ಆ ಥರ ರೊಮ್ಯಾನ್ಸ್ ಮಾಡೋದಾಗಿರ್ಬೋದು, ಹಾಸ್ಯ ಮಾಡೋದಾಗಿರ್ಬೋದು, ಅಥವಾ ಒಂದು ಆಕ್ಷನ್ ಸಿನಿಮಾದಲ್ಲೂ ಕೂಡ ಒಳ್ಳೆಯವನೇ ಆಗಿರ್ಬೋದು, ಆ- ಆಗುವಂಥದ್ದಾಗಿರ್ಬೋದು. ಆದ್ರೆ ಇವಾಗ ಅದರ ಒಂದು ಸಣ್ಣ ಟ್ರಾನ್ಸ್ಫಾರ್ಮೇಶನ್ ಆಗ್ತಾ ಇದೆ. ಅಂದ್ರೆ ಪೀಪಲ್, ಜನರಿಗೆ ಅವರಲ್ಲೇ ಕಾಣ್ತಿರುವಂಥ ಯಾವುದೋ ಒಂದು ಗ್ರೇ ಶೇಡ್ ಇದೆ, ಯಾವುದೋ ಒಂದು ಒಂದು ಕೋಪ ಇದೆ, ಅದರಿಂದ ಏನೋ ಒಂದು ಆಗಿರ್ತಾರೆ. ಅವ್ರಿಗೂ ಕೂಡ ಒಂದು ಒಂದು ಕಥೆ ಇದೆ ಅವ್ರ ಜೀವನದಲ್ಲಿ ಅಂತ ಅಂಥ ಪಾತ್ರ ಮಾಡಬೇಕು ಅನ್ನೋದು ಆಸೆ ಸರ್. ತು ಸೊ ತುಂಬಾ ಚಾಲೆಂಜಿಂಗ್ ಆಗಿತ್ತು. ಯಾಕೆ ಅಂದ್ರೆ ಆಮ್, ಈ ಪಾತ್ರಕ್ಕೆ ಅಫ್ಕೋರ್ಸ್ ಇದಕ್ಕೆ ಬೇಕಾಗಿರುವಂತಹ ಸಿಟ್ಟಾಗ್ಲಿ, ಕೋಪ ಆಗ್ಲಿ, ಆ ಗಾಂಭೀರ್ಯತೆ ಆಗ್ಲಿ, ಆ ಮೌನ ಆಗ್ಲಿ, ಎಲ್ಲವೂ ಇದೆ. ಆದ್ರೆ ಆ, ಇನ್ನೊಬ್ಬರನ್ನ ಒಂದು ಆ, ಈ ಈ ಕೋಪದಿಂದ ನೋಡೋದು, ಆಮೇಲೆ ನನಗೆ ಇವ್ನ್ ಕಂಡ್ರೆ ಆಗಲ್ಲ ಅಂತ ನೋಡೋ ದೃಷ್ಟಿ ಇದೆಯಲ್ಲ, ಅದು ನಮ್ಗೆ ಮುಂಚೆಯಿಂದ ಬಂದಿಲ್ಲ, ಅದ್ರ ಆ ಥರ ಬದುಕಿದ್ದ ಬ- ಬದುಕಿದ್ದಿಲ್ಲ. ಸೊ ಇಂಥ ಒಂದು ದೃಷ್ಟಿ ಬರಬೇಕು ಅಂತ ಹೇಳಿದ್ರೆ ನಮ್ಮದೇ ಆದ ಒಂದು ಸಣ್ಣ ಇಮ್ಯಾಜಿನೇಷನ್ ಮಾಡ್ಬೇಕಾಗತ್ತೆ. ಯಾವ್ದಾದ್ರು ಒಂದು ನಿಜವಾದ ವ್ಯಕ್ತಿನ ನೋಡಿದ ನೆನಪನ್ನ ನಾನು ಮಾಡ್ಕೋಬೇಕಾಗತ್ತೆ, ಯಾವ್ದಾದ್ರು ಒಂದು ಸಿನಿಮಾ ನೋಡಿದ ನೆನಪನ್ನ ನಾನು ಮಾಡ್ಕೋಬೇಕಾಗುತ್ತೆ. ಜೊತೆಗೆ ನಿರ್ದೇಶಕರು ಒಂದು ಒಂದು ಗೈಡ್ಲೈನ್ ಹಾಕೊಟ್ಟಿರ್ತಾರೆ ಕ್ಯಾರೆಕ್ಟರ್ಗೆ, ಈ ತರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಅದೆಲ್ಲವನ್ನೂ ಆ, ಒಂದು ಪ್ರಿಪ್ರೇಷನ್ ತಗೊಂಡು ಒಂದು ಸೀನಲ್ಲಿ ಇನ್ವಾಲ್ವ್. ಪಾಪ ನಿರ್ದೇಶಕರಿಗೆ ನಾನು ತಮಾಷೆ ಎಲ್ಲ, ಬಹಳ ಬಹಳ ತಾಳ್ಮೆಯಿಂದ ಇದ್ರು ಈ ಸಿನಿಮಾದಲ್ಲಿ ನನ್ನ ಜೊತೆ ಕೆಲಸ ಮಾಡ್ಬೇಕಾದ್ರೆ. ಯಾಕಂದ್ರೆ ನನ್ನ ಸಿನಿಮಾಗೆ ಕೆಲಸ ಮಾಡಿದ ಸಂದರ್ಭ ಬಹಳ ಇಕ್ಕಟ್ಟಿನ ಸಂದರ್ಭ ನನಗೆ. Emotionally it was a very very difficult situation. ನನಗೆ ಅದು ಆ ಘಟನೆ ನಡೆದ ಕೇವಲ ಒಂದು ನಲವತ್ತೈದು ದಿನ ಆದ ತಕ್ಷಣ ನಾನು ಶೂಟಿಂಗ್ ಶುರು ಮಾಡಿದ್ದು. So I had to find out a balance. ದುಃಖಕ್ಕೂ ಆ, ನೋವಿಗೂ ಕ್ಯಾರೆಕ್ಟರ್ ಸಿಟ್ಟಿಗೂ ಒಂದು ಬ್ಯಾಲೆನ್ಸ್ ಸ್ಟ್ರೈಕ್ ಮಾಡಬೇಕಾಗುತ್ತೆ. ಇದನ್ನ ಆಮ್, ಶ್ರಮಪಟ್ಟು, I am sure, ಶ್ರದ್ಧೆಯಿಂದ ಮಾಡಿದ್ದೀನಿ ಅನ್ನೋ ಒಂದು ವಿಶ್ವಾಸ ನನಗಿದೆ. ಅದರ ಒಂದು ಸಣ್ಣ ಪ್ರತಿಫಲನ ಇವಾಗ ಟ್ರೈಲರ್ ಅಲ್ಲಿ ನೋಡಿದ್ದು ಖುಷಿ ಆಯಿತು ನನಗೆ. ಆಕ್ಚುಲಿ ಪ್ರಿಪೇರ್ ಮಾಡಿದ್ದೀನಿ ಸರ್ ಈ ಪಾತ್ರಕ್ಕೆ. ಖಂಡಿತ ಸರ್, ಮೌನ ಹೆಚ್ಚು ಮಾತಾಡುತ್ತೆ. ಅದರ ದೊಡ್ಡ ಕ್ರೆಡಿಟ್ ಸಿನಿಮಾಟೋಗ್ರಫರ್ ಹೋಗ್ಬೇಕು. ಯಾಕಂದ್ರೆ ಯಾವ ಶಾಟ್ನ, ಯಾವ ಮೌನವನ್ನ ಎಷ್ಟರ ಮಟ್ಟಿಗೆ ಹಿಡಿದಿಟ್ಟು ನೆಕ್ಸ್ಟ್ ಶಾಟ್ಗೆ ಹೋಗ್ತೀವಿ, ಅದನ್ನ ಎಡಿಟ್ ಮಾಡಿದಂತ ಎಡಿಟರ್ಗೆ ಹೋಗ್ಬೇಕು. So it is it is team work. ಇದರಲ್ಲಿ ಬೇರೆ ಯಾವುದೇ ಶಾರ್ಟ್ ಕಟ್ ಇಲ್ಲ ಸರ್.
Thank you. So ಈಗ ಬನ್ನಿ ಪ್ಲೀಸ್.